ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Very good morning, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಮಾರ್ನಿಂಗು ಬ್ರೇಕ್ಫಾಸ್ಟ್ ಕೂಡ ಮಾಡಿ ಪುಳಿಯೋಗರೆ ಮಾಡಿದೆ. ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ನಾನು ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಮನೆ ಕೆಲಸ ಯಾವ ಥರ ಇದೆ ಅಂದರೆ ಅಪ್ಪ ಸಿಕ್ಕಾಪಟ್ಟೆ ಕೆಲಸ ಇದೆ, ಒಂದು ಕಡೆಯಿಂದ ಮಾಡಬೇಕು ಇವಾಗ. ಸೊ ಮೀಶೋದಲ್ಲಿ ಒಂದು ಜ್ಯುವೆಲ್ಲರ್ ಸೆಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನು ತೋರಿಸೋಣ ಅಂತ ಹೇಳಿ ತೆಗೆದೆ. ಫಂಕ್ಷನ್ ಇರೋದ್ರಿಂದ ಒಂದು ಬೇಕಿತ್ತು ನನಗೆ, ಸೊ ಹಾಗಾಗಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಯಾವ ಥರ ಇದೆ ಅಂತ ನೋಡೋಣ. ಫಂಕ್ಷನ್ ಇತ್ತು, ಸೊ ಹಾಗಾಗಿ ಮಾಡಿದ್ದೀನಿ. ನೋಡೋಣ, ಇಷ್ಟ ಆದರೆ ಇಟ್ಕೊಳ್ಳೋದು, ಇಲ್ಲಾಂದರೆ ನೋಡೋಣ. ಸಾರಿ ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ಸೌಂಡ್ ಬಂದು ನಮ್ಮದು ಸ್ಕೂಲ್ ಇದೆಯಲ್ಲ, ಅದರಲ್ಲಿ ರಾಷ್ಟ್ರಗೀತೆ ಆಡ್ತಾಯಿದ್ರು. ಸೊ ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಸೊ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಜುವೆಲ್ಲರ್ ಸೆಟ್ ಬಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದಂಥದ್ದು. ನೋಡೋಣ ಯಾವ ಥರ ಇದೆ ಅಂಥೇಳಿ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಇಟ್ಕೊಳ್ಳೋಣ, ಇಲ್ಲ ರೀಪ್ಲೇಸ್ಮೆಂಟ್ ಮಾಡೋಣ ಅಂಥೇಳಿ. ತುಂಬ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಕೂಡ, ತುಂಬ ಇಷ್ಟ ಆಯಿತು. ನಾನು ಇದನ್ನು ತರಿಸಿದ್ದೆ. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೂಪರಾಗಿ ಬಂದಿದೆ. ಇಷ್ಟ ಆಯಿತು. I am so happy. ಈ ಥರ ಇದು ಅಷ್ಟೇ ನೋಡಿ, ಆ್ಯಂಟಿಕ್ ಪೀಸ್ ಥರ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಇದೆ. ಯಾರಿಗಾದ್ರು ಇಷ್ಟ ಆದರೆ ತೊಗೋಬೋದು, ಚೆನ್ನಾಗಿದೆ. ಓಕೆ, ಹೀಗೆ ನೋಡ್ತಾ ಇರಿ. ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಏನು ಎತ್ತ ಅನ್ನೋ ಇವತ್ತಿನ ವ್ಲಾಗಲ್ಲಿರುತ್ತೆ. ಸೊ ನೋಡ್ತಾ
Once again welcome back to my YouTube channel friends. ನಾನು ಈ ಒಂದು ವ್ಲಾಗಲ್ಲಿ ನಾನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ, ಸ್ಟಾರ್ಟಿಂಗ್ ಪ್ರೇಯರ್ ಕೇಳಿಸ್ತಾ ಇದೆ. ಅದು ನಮ್ಮ ಮನೆ ಸ್ಕೂಲ್ ಪಕ್ಕನೇ ಇರೋದ್ರಿಂದ ಪ್ರೇಯರ್ ಕೇಳಿಸ್ತಾ ಇದೆ. ಸೊ ಹಾಗಾಗಿ ಹೇಳಿದೆ ನೋಡಿ, ಇದು ಈ ಒಂದು ಸೆಟ್ ಕೂಡ ನಾನು ಮೀಶೋದಲ್ಲಿ ಆರ್ಡ್ರು ಮಾಡಿದ್ದೆ. ಯಾವ ಥರ ಇರುತ್ತೆ ಏನು ಎತ್ತ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಆ ಚಿಕ್ಕದು ಶಾರ್ಟ್ ಬಂದು ತುಂಬ ಶಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಲಾಂಗ್ ಹಾರನೂ ಕೂಡ ಶಾರ್ಟ್ ಆಯಿತು. ಸೊ ನನಗಿದು ಈ ಪ್ರಾಡಕ್ಟ್ ಇಷ್ಟ ಆಗಿಲ್ಲ, ನಾನು ರಿಟರ್ನ್ ಮಾಡಿದ್ದೀನಿ. ಬಟ್ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ, ಬಟ್ ಶಾರ್ಟ್ ಆಯಿತು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸೆಟ್ನ ರಿಟರ್ನ್ ಮಾಡಿದ್ದೀನಿ. ಆ ಮೊದಲೇ ತೋರಿಸಿದಂಥ ಸೆಟ್ಟು ಕೂಡ ಇಷ್ಟ ಆಯಿತು. ಸೊ ಈ ಎರಡು ಸೆಟ್ಟನ್ನು ಒಂದೇ ಟೈಮ್ ಆರ್ಡ್ರ್ ಮಾಡಿದೆ, ಬಟ್ ಒಂದಿನ ಹಿಂದೆ ಮುಂದೆ ಬಂದಿತ್ತು. ಹಾಗಾಗಿ ಬಟ್ ಇಷ್ಟ ಆಗಿಲ್ಲ ಅನ್ನೋ ಕಾರಣಕ್ಕೆ ರಿಟರ್ನ್ ಮಾಡಿದೆ ಈ ಸೆಟ್ನ. ಸೊ ನಾನು ನಿನ್ನೆನೇ ಹೇಳ್ದಾಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಇನ್ನು ಮುಂದಿನ ವೀಡಿಯೋದಲ್ಲಿ ಬರುತ್ತೆ ಅಂತ ಹೇಳಿದೆ. ಹಾಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಇತ್ತು, ಹಾಗೆ ಆ್ಯಡ್ ಮಾಡಿದ್ದೀನಿ. ಇವರು ನೇತ್ರ ಅವ್ರ ಅಜ್ಜಿ, ಅವರು ನೇತ್ರ ಅವ್ರ ಚಿಕ್ಕಮ್ಮ. ಸೊ ಅವರು ಸ್ವಲ್ಪ ಮಾವಿನ ಹಣ್ಣನ್ನ ಅವರು ಹುಲ್ಲಲ್ಲಿ ಅಡ್ಡ ಹಾಕಿದ್ರಂತೆ. ಸೊ ಅದನ್ನು ನಮಗೆ ತಗೊಂಡೋಗಿ ಅಂತ ಹೇಳಿ ಕೊಡ್ತಾಯಿದ್ರು. ಏನು ಮಾವಿನ ಹಣ್ಣು ಅಂತ ಹಾಗೆ ನೋಡ್ತಾಯಿದ್ದೆ. ಸೊ ಇದು ಜೀರಿಗೆ ಮಾವಿನ ಹಣ್ಣು ಅಂತ ಏನೋ ಬರುತ್ತಲ್ಲ ಅದು, ಇದು ಹೋಗಿದೆ ಅಂತ ಹೇಳಿ ತೆಗೆದಿಕ್ತಾ ಇದೆ. ಚಿಕ್ಕ ಚಿಕ್ಕದಾಗಿತ್ತು, ಟೇಸ್ಟ್ ಗೊತ್ತಿಲ್ಲ ಯಾವ ಥರ ಇರುತ್ತೆ ಇದು ಅಂತ. ಹಾಗೆ ಅದೊಂದು ಹಾಗೆ ತಗೊಂಡು ಬಂದ್ವಿ. ಫೈನಲಿ ಲಾಸ್ಟಲ್ಲಿ ಹೊರಡ್ತಾ ಇದ್ದೀವಿ ಬೆಂಗಳೂರು ಕಡೆಗೆ ನಾವು. ಫೈನಲ್ಲಾಗಿ ನನ್ನ ಮಕ್ಕಳು ಡ್ಯಾನ್ಸ್ ನೋಡಿ ಯಾವ ಥರ ಕುಣಿತಾ ಇದ್ದಾರೆ ಅಂತ.
ಸೊ ಫ್ರೆಂಡ್ಸ್, ಇವರು ನೇತ್ರ ಅವರ ಅಮ್ಮ. ಇವರು ಒಲೆಗೆ ಸೌದೆನ ಕಟ್ ಮಾಡ್ಕೋತಾಯಿದ್ರು. ನಾನು ಹೇಳ್ತಾ ಇದ್ದೆ, ಯಾವ ನೆಂಟರು ಬರಲಿ ಯಾರೇ ಇರಲಿ ನಿಮ್ಮ ಕೆಲಸ ನೀವು ಮಾಡ್ಕೊತಿರ್ತೀರಲ್ವ ಅಂತ. ಹೌದು, ನಮ್ಮ ಕೆಲಸ ನಾವು ಮಾಡಬೇಕಲ್ವ ಅಂತ ಹೇಳ್ತಾಯಿದ್ರು. ಹಾಗೆ ಇದು ಅವ್ರ ಮನೆ ಹಿಂದಿನ ಒಂದು ಕ್ಲಿಪ್ಪಿಂಗು. ಇದು ದಾಳಿಂಬೆ ಗಿಡ ಮತ್ತು ಅವರು ರೇಷ್ಮೆ ಕಡ್ಡಿ ಅಂತಾರಲ್ಲ ಅದನ್ನು ಕೂಡ ಹಾಕೊಂಡಿದ್ರು. ಇದೆಲ್ಲ ಫುಲ್ ಅವ್ರದ್ದೇ ಅಂತೆ ಜಮೀನು. ಸೊ ತೋರಿಸ್ತಾಯಿದ್ರು ಎಷ್ಟು ಗ್ರೀನ್ ಗ್ರೀನಾಗಿತ್ತು ಅಂತ ನೋಡ್ಬೋದು. ತುಂಬ ಚೆನ್ನಾಗಿತ್ತು ಪ್ಲೇಸು. ಹಾಗೆ ಮಳೆ ಇಲ್ಲ, ಮಳೆ ಬರುತ್ತೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ವೆದರ್ ಕೂಡ ಕೂಲ್ ಕೂಲಾಗಿತ್ತು. ಇಲ್ಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗು ಯಾವಾಗಲೂ ನವಿಲುಗಳು ಬರುತ್ತಂತೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು ನವಿಲು ಯಾವ ಥರ ಹೋಗ್ತಾ ಇದೆ ಅಂತ. ಅದನ್ನೇ ಹೇಳಿ ನನ್ನ ಮಗ ಹೋಗಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಬಂದಿದ್ದಾನೆ ಇದನ್ನು. ಅಮ್ಮ ನವಿಲು ಬಂದಿದ್ದೇವೆ ಬಾ ನೋಡು ಬಾ ನೋಡು ಅಂತೆಲ್ಲ. ನಾನು ಬರಲ್ಲಮ್ಮ ನೀನು ಹೋಗು ಅಂದೆ. ಅವನೇ ಹೋಗಿ ಕೊಡು ನಾನೇ ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹೇಳಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದಾನೆ. ಇದು ಹೊಸ್ದಾಗಿ ಕಟ್ಟಿದ್ದಾರೆ ಅನ್ನಲ್ಲ ಮನೆ, ಆ ಮನೆ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಗ್ರೀನ್ ಗ್ರೀನಾಗಿ. ಹಳ್ಳಿ ಜೀವನ ನಿಜವಾಗ್ಲೂ ಬೆಸ್ಟು. ತುಂಬ ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ ಬೆಳಕು ಅಂತಲೇ ಹೇಳ್ಬೋದು. ಹಾಗೆ ನಾವು ತುಂಬ ದಿನದ ಮೇಲೆ ಡಿಫ್ರೆಂಟಾಗಿ ಒಂದು ಊರಿಗೆ ಹೋಗಿದ್ದು, ಚೆನ್ನಾಗಿತ್ತು. ಹೊಸ ಪ್ಲೇಸು, ವೆದರ್ ಕೂಡ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ಕೂಡ. ಅಲ್ಲಿಂದ ನಾವು ಹೊರಡೋಕ್ಕೆ ಅಂತ ಹೇಳಿ ಈಚೆ ಬಂದು ನಿಂತಿದ್ದೀವಿ. ಆ ಕುರಿ ಮರಿ ಇಟ್ಕೊಂಡು ಅದ್ರ ಜೊತೆಗೆ ಡ್ಯಾನ್ಸ್ ಅವರವು. ಪಾಪ ಅಷ್ಟು ಟಾರ್ಚರ್ ಕೊಡ್ತಾರೆ ಎಲ್ಲಾದರೂ ಹೋದರೆ ಈ ಮೂಕ ಪ್ರಾಣಿಗಳಿಗೆ ನನ್ನ ಮಕ್ಕಳು. ಸೊ ಫೈನಲ್ ಆಗಿ ನೇತ್ರ ಅವ್ರವ್ರಿಗೆ ಅವ್ರಿಗೆ ಅವ್ರ ಮನೆಯವ್ರಿಗೆಲ್ಲ ಬಾಯಿ ಹೇಳಿ ಹೊರಡೋ ಟೈಮು. ಅವರ ಆ ಕಡೆ ಕಾಣಿಸ್ತಾ ಇದೆಯಲ್ಲ ಅದು ಅವರು ನೇತ್ರ ಅವ್ರ ಚಿಕ್ಕಮ್ಮ ಮನೆ ಅಂತೆ. ಆವಾಗಲೇ ತೋರಿಸಿದ್ನಲ್ಲ ಅವ್ರ ಮನೆ. ನಮ್ಮ ಮನೆಗೂ ಬನ್ನಿ ನಮ್ಮ ಮನೆಗೂ ಬನ್ನಿ ಅಂತ ಕರೀತಾಯಿದ್ರು. ಓಕೆ ಅಂತೇಳಿ ಹಾಗೆ ಹೋಗ್ತಾಯಿದ್ದೀವಿ. ಎಲ್ಲ ಜೊತೇಲಿ ಸೇರಿ ರೋಡಲ್ಲಿ ಹಾಗೆ ಕೂಗಾಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡಬೇಕಿತ್ತು, ತುಂಬ ಚೆನ್ನಾಗಿತ್ತು ಒಂಥರ. ಇವೆಲ್ಲ ಮೆಮೊರಿಬಲ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಕೂಡ.
ಸೊ ಅಲ್ಲಿ ಮಳೆ ಸ್ಟಾರ್ಟ್ ಆಯಿತು ಅನ್ನೋ ಕಾರಣಕ್ಕೆ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಲ್ಲಿಂದ ಹೊರಟ್ವಿ. ಇದು ಆನ್ the way ಹೊರಟ ಮೇಲೆ ಮೇನ್ ರೋಡಲ್ಲಿ ಬಂದು ಗಾಡಿನ ನಿಲ್ಲಿಸಿ ಒಂದು ಲೋಟ ಕಾಫಿನೋ ಟೀನೋ ಕುಡಿಯೋಣ ಅಂತೇಳಿ ಪಾರ್ಕ್ ಮಾಡಿದ್ದಾರೆ. ಸೊ ಎಲ್ಲರೂ ಕಾಫಿ ತೊಗೊಂಡ್ವಿ, ಕಾಫಿ ಕುಡಿತಾ ಇದ್ದೀವಿ. ನೈಟ್ ಆಗಿದೆ, ನನ್ನ ಫೋನ್ ಕೂಡ ಬ್ಯಾಟ್ರಿ ಲೋ ಆಗ್ತಾಯಿತ್ತು. ಸೊ ಫೈನಲಾಗಿ ಕಾಫಿ ಕುಡಿದು ಹೊರಟ್ವಿ. ನಾವು ಮನೆಗೆ ರೀಚ್ ಆಗೋತ್ತಿಗೆ 10:30 ಏನೋ ಆಗಿತ್ತು. ಈ ಥರ ಇತ್ತು ಬೆಂಗಳೂರು. ಈ ಟ್ರಾಫಿಕ್ಕು ಅಬ್ಬಾ ಸಾಕಪ್ಪ ಸಾಕು ಅನ್ನೋ ಥರ. ಆ ಟೈಮಲ್ಲೂ ಕೂಡ ಎಷ್ಟು ಟ್ರಾಫಿಕ್ ಜಾಮ್ ಅಂದರೆ ನಿಜವಾಗ್ಲೂ ದೇವ ಅನಿಸುತ್ತೆ, ಅಷ್ಟು ಟ್ರಾಫಿಕ್ ಜಾಮ್ ಇತ್ತು. ಸೊ ಫೈನಲಾಗಿ ನಾವು ಬೆಂಗಳೂರು ತಲುಪಿದ್ವಿ ಕೂಡ. ಈ ಥರ ಇತ್ತು ನಮ್ಮ ಇವತ್ತಿನ ಒಂದು ಜರ್ನಿ. ನೋಡ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ. ಸೊ ಇದು ಮಾರ್ನಿಂಗ್ ವ್ಲಾಗು. ಇದು ನಮ್ಮ ಅತ್ತೆ ಬಂದು ಸೊಪ್ಪು ಕೊಟ್ಟು ಕಳಿಸಿದ್ರು. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಮಿಕ್ಸ್ ಊರಿನ ಸೊಪ್ಪು ಕೊಟ್ಟು ಕಳಿಸಿದ್ರು. ಅದನ್ನು ಹಾಗೆ ಸೋಸಿ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಳೆಹಣ್ಣು ಎಲ್ಲ ಕೊಟ್ಟು ಕಳಿಸಿದ್ರು, ಅದೆಲ್ಲ ತೆಗೆದು ಎತ್ತಿಕ್ತಾಯಿದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ರುಕ್ಮಿಣಿ ಊರಿಂದ ಮಾವಿನಕಾಯಿ ಮತ್ತು ಪಪ್ಪಾಯ ಎಲ್ಲ ಕೊಟ್ಟು ಕಳಿಸಿದ್ರು, ಅವನ್ನು ಕೂಡ ಎತ್ತಿಕ್ತಾಯಿದ್ದೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಈ ಥರ ಇತ್ತು ಇವತ್ತು ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಬಸ್ಸಾರು ಮಾಡಿದ್ದೀನಿ ನೋಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ಒಂದು ವ್ಲಾಗ್, ಸಿಂಪಲ್ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ. Thank you for watching. Love you all. Bye.